ನಮ್ಮ ನಮಸ್ಕಾರ ಕರ್ನಾಟಕ ಧರ್ಮಸ್ಥಳ ಹತ್ಯಾಕಾಂಡ ದಿಕ್ಕು ತಪ್ತಾ ಇದೆಯಾ ಎಸ್ಐಟಿ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆಲ್ಲ ನೋಟಿಸ್ ಕೊಡೋದು ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ ಎಫ್ಐಆರ್ ಮಾಡೋದು ಯಾರು ಯೂಟ್ಯೂಬ್ ಮಾಡ್ತಾರೋ ಅವ್ರನ್ನೇ ತಕೊಂಡ್ಬಂದು ಎಂಟೈರ್ ಡೈರೆಕ್ಷನ್ ಆಫ್ ತನಿಖೆ ಎಸ್ಐಟಿ ದಿಕ್ಕು ತಪ್ಪಿಸ್ತಾ ಇದೆಯೋ ಅನ್ನೋ ಅನುಮಾನ ನನಗಂತೂ ಕಾಡ್ತಾ ಇದೆ ಸಮೀರ್ ನೋಟಿಸ್ ಕೊಡೋದು ಅವ್ರ ಮನೆ ಹೋಗಿ ಏನೋ ಸರ್ಚ್ ವಾರಂಟ್ ಎತ್ಕೊಂಡು ಸರ್ಚ್ ಮಾಡೋದು ಅಲ್ಲೇನೋ ಜಪ್ತಿ ಮಾಡೋದು ಅಲ್ಲೇನೋ ಗಿರೀಶ್ ಮಠನ್ ಅವರು ಕಡದು ಅವ್ರಕೈದು ಎಫ್ಐಆರ್ ಹಾಕೋದು ಮಹೇಶ್ವರ್ ಮೇಲೆ ನಾಲ್ಕೈದು ಎಫ್ಐಆರ್ ಹಾಕೋದು ಓಕೆ ಇಲ್ಲಿವರೆಗೂ ಏನ್ ಕಿಸದ್ ಗುಡ್ಡೆ ಹಾಕಿದಿರ ಎಸ್ ಐ ಟಿ ಅವರು ಅದನ್ನಾದ್ರೂ ಹೇಳಿ ಎಷ್ಟು ಪಳೆವಳಿಕೆ ಸಿಕ್ತು ಭೀಮಾ ಅದು ಒಂದು ಬುಳ್ಳೆ ಕೇರಳದಲ್ಲಿ ಎತ್ಕೊಂಬಂದ್ರು ಅಲ್ಲೆಲ್ಲ ಧರ್ಮಸ್ಥಳದ ಕಾರಕೊಂಬಂದ್ರು ಅವ್ನು ಯಾರೋ ಅದು ಇದು ಅಂತೆಲ್ಲ ಹೇಳುವಂತ ನೀವು ನಿಮ್ಮ ಕೈಗೆ ಎಷ್ಟು ಬೋರ್ಡ್ ಎಷ್ಟು ಸ್ಕೆಲಿಟನ್ ಸಿಕ್ತು ಹ್ಯೂಮನ್ ರಿಮೈನ್ ಸಿಕ್ತು ಕಸ್ತೂರ್ಬಾರ್ ಹಾಸ್ಪಿಟಲ್ ಅದನ್ನ ಇಟ್ಟಿದ್ದೀರಾ ಅಥವಾ ಮಾರ್ಕೊಂಡಿದ್ದೀರಾ ಪ್ರಶ್ನೆ ಬಂದೇ ಬರ್ತದಲ್ವಾ ಎಂಟೈರ್ ಎಂಟೈರ್ ಇನ್ವೆಸ್ಟಿಗೇಷನ್ ನೀವು ಬಚ್ಚಿಟ್ಟಿದ್ದೀರಾ ನಿಮ್ಮನ್ನ ಹೆಂಗ್ ನಿಮಗೆ ನೈತಿಕತೆ ಇದೆ ಇವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡೋಕೆ ಬಟ್ ವೆನ್ ಯುವ ಯುವರ್ ಸೆಲ್ಫ್ ಇಸ್ ನಾಟ್ ಟ್ರಾನ್ಸ್ಪರೆಂಟ್ ಎಸ್ ಐ ಟಿ ಇಂದ ಇಲ್ಲ ಯಾ ಯಾಕೆ ಯಾರದು ಉದಯ್ ಜೈನಾ ಅವರ ಎಂಟೈರ್ ಟೀಮ್ ಅನ್ನ ಕರ್ದು ಇಂಟ್ರಾಗೇಶನ್ ಮಾಡಿ ಪುಡ್ ಇಂಟು ಬ್ರೈನ್ ಮ್ಯಾಪಿಂಗ್ ಗೆ ರಿಕ್ವಿಷನ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಮಾಡಬಹುದು ಅಂತ ಅವ್ರೇನು ತಪ್ಪೇ ಮಾಡಿಲ್ಲ ಉದಯ್ ಜೈನ್ ಅವರೆಲ್ಲ ಅಂತಂದ್ರೆ ಡೆಫಿನೆಟ್ಲಿ ದೇ ವಿಲ್ ಗೋ ಥ್ರೂ ದಿಸ್ ಏನೋ ಬ್ರೈನ್ ಮ್ಯಾಪಿಂಗ್ ಎಂಟೈರ್ ಇನ್ವೆಸ್ಟಿಗೇಷನ್ ಏನು ನೀವು ಎಕ್ಸುಮಿಷನ್ ಮಾಡಿದ್ರಿ ಅಲ್ಲೆಲ್ಲ ಅಗದ್ರಿ ಏನೇನ್ ಸಿಕ್ತು ಯಾಕೆ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ ಯಾಕೆ ಅದನ್ನ ಬಚ್ಚಿಟ್ಟಿದ್ದೀರಾ ನಿಮ್ ಮೇಲೆ ಇನ್ನೊಂದು ತನಿಖೆ ಮಾಡಿಸ್ಬೇಕಾ ಎಸ್ ಟಿ ಅವರ ಮೇಲೆ ಇನ್ನೊಂದು ಸುಪ್ರೀಂ ಕೋರ್ಟ್ ಗೆ ತನೆ ಮಾಡಿಸ್ಬೇಕಾ ನಲವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧಿ ಅವರಿಗೆ ಲೆಟರ್ ಬರೆದಿದೆ ಅಲ್ಲಿನ ಮಹಿಳೆಯರನ್ನ ಕುಂದೋರು ಯಾರು ಅಂತ ಗುಡ್ ಕ್ವಶನ್ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಏನ್ ಮಾಡ್ತಾ ಇದೆ ರಾಜ್ಯ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ರಾಜ್ಯ ಮಹಿಳಾ ಆಯೋಗ ಬರೀ ರೀಲ್ಸ್ ಅಲ್ಲೇ ನೋಡೋದಾಯ್ತು ನನ್ಗೆ ಗೊತ್ತಿಲ್ಲ ಅಲ್ಲ ರಾಜ್ಯ ಮಹಿಳಾ ಆಯೋಗ ಈ ಒಂದು ಧರ್ಮಸ್ಥಳದ ಕೇಸ್ ಬೆನ್ನಿಗೆ ಬೀಳ್ಬೇಕಾಗಿತ್ತು ಎಲ್ಲಿ ಅವರು ಆ ಆಯೋಗ ಬಿಜಿ ಯಾವ್ದೋ ರೀಲ್ಸ್ ಗೀಲ್ಸ್ ಅಡ್ತೇವ ಆಯೋಗನ ನಮ್ ಕರ್ಮ ಲೆಕ್ಕ ಲೆಕ್ಕಳಿ ಯಾವ ಆಯೋಗ ಧರ್ಮಸ್ಥಳದ ಹೆಣ್ಣು ಮಕ್ಕಳ ಹತ್ಯಾಕಾಂಡ ರೇಪಿನ ಹಿಂದೆ ಬಿದ್ದು ನ್ಯಾಯ ಕೊಡಿಸ್ಬೇಕು ಆ ಆಯೋಗ ನಾನು ಆವಕ್ ಆವಕ ದಿನಕ್ಕೆ ಎರಡು ಮೂರು ಸತಿ ರೀಲ್ಸ್ ಅಲ್ಲಿ ನೋಡ್ತೀನಿ ನಮ್ ಕರ್ಮ ನೋಡಿ ಕೆಲಸ ಮಾಡ ಕೆಲಸ ಮಾಡೋರು ಕೆಲಸ ಮಾಡ ರಾಷ್ಟ್ರೀಯ ಮಹಿಳಾ ಆಯ್ತು ಕೆಲಸ ಮಾಡಬೇಕು ನಲ್ವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧೀಜಿ ಅವ್ರಿಗೆ ಲೆಟರ್ನ ಬರೆದಿದ್ದಾರಂತೆ ಎಷ್ಟು ಸೀರಿಯಸ್ ಇರ್ಬೇಕಿದ್ ವಿಚಾರ ಇವನು ಬುಡೇ ಏನೋ ಹೊಡ್ಕೊಲ್ಲ ಅಸ್ಕಲ್ ತಗೊಂಬಂದಲ್ಲ ಅದನ್ನ ಯಾರೋ ಸೆಂತಿಲ್ಲಂತೆ ಅಂತ ಪಿ ಕಾಂಗ್ರೆಸ್ ಎಂ ಪಿ ಕೊಟ್ಟನೆ ಅಂತ ಸುಮ್ನೆ ಊಹಾ ಹೋಗ್ಲಾ ಅವ್ನು ಯಾರೋ ಜನಾರ್ದನ್ ರೆಡ್ಡಿ ಅದನ್ನ ಹೇಳ್ತಾನಂತೆ ಅದ್ರ ಮೇಲೆ ಅವ್ರನ್ನೂ ಪ್ರಶ್ನೆ ಮಾಡಿದ್ರೆ ಕೊಟ್ಟಿದ್ರೆ ಎನ್ಕ್ವೈರಿ ಮಾಡಿ ಹೊರಡೆ ಹಾಕಿ ತಪ್ಪಿದ್ದಂತ ನೀವು ನಿಮ್ ಕೈಗೆ ಸಿಕ್ಕಿದ್ಯಾಲ ಭೀಮಾ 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 ನಿಂತ್ಕೊಂಡು ಅಗಸಿ ನಿಮ್ ಕೈಗೆ ಸಿಗ್ತಲ್ಲ ಅದನ್ನ ಏನ್ ಮಾಡಿದ್ರೆ ಎಸ್ಐಟಿ ಅವರು ಇದ್ರಿಗೂ ಬಹಿರಂಗಪಡಿಸಿಲ್ಲ ಎಲ್ಲಿಟ್ಟಿದ್ದೀರಾ ಅದು ಚೇಂಜ್ ಆಗಿಲ್ವಾ ಆಮೇಲೆ ಭೀಮಾ ತಂದು ಕೊಟ್ಟು ಬುಡೇನ ನೀವು ಚೇಂಜ್ ಮಾಡಿಲ್ಲ ನೀವು ಅಥವಾ ಧರ್ಮಸ್ಥಳ ಸೆಪ್ಟೆಂಬರ್ ಜುಲೈ ಹತ್ತೊಂಬತ್ತರೆಗೂ ಧರ್ಮಸ್ಥಳದ ಪೊಲೀಸರ್ ಕಸ್ಟಡಲಿ ಇತ್ತು ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಎಸ್ಐ ಟಿ ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಎಸ್ ಟಿ ನಿಮ್ ತನಿಖೆ ನಾವೇ ಕೊಕ್ಕೊಂಬೇಕು ಪಾರದರ್ಶಕತೆ ಇಲ್ಲ ಮಾಹಿತಿ ಕೊಡ್ತಾ ಇಲ್ಲ ಮಾಹಿತಿ ಕೊರತೆ ಇದೆ ಆ ಭೀಮಾ ಅಲಿಯಾಸ್ ಆ ವ್ಯಕ್ತಿ ಫೈಲ್ನ ಬಚ್ಚಿಡಿ ಅಂತ ನೀವು ಮ್ಯಾಜಿಸ್ಟ್ರೇಟ್ ಮುಂದೆ ಅಪ್ಲಿಕೇಶನ್ ಹಾಕಂತೀರ ಎಂಟೈರ್ ಥಿಂಗ್ ಇಸ್ ಬಿನ್ ರಿಪೋರ್ಟೆಡ್ ಟು ಸುಪ್ರೀಂ ಕೋರ್ಟ್ ಸಿಬಿಐ ಇಡಿ ತಲೆಯಲ್ಲಿ ಎಸ್ಐಟಿ ನೀವು ಸಂವಿಧಾನಕ್ಕಿಂತ ಕಾನೂನಿಗಿಂತ ದೊಡ್ಡವರೇನಲ್ಲ ಅಲ್ಲೇನಾದರೂ ನೀವು ಎಸ್ ಐಟಿ ಅವರು ದಿಕ್ಕು ತಪ್ಪಿದ್ದ ತಪ್ಪಿಸಿದ್ರೆ ಆ ಪಳೆವಳಿಗೆಯಲ್ಲಿ ಚೇಂಜ್ ಆಗಿದ್ರೆ ಯಾವ್ದಾರ ಒತ್ತಡಕ್ಕೆ ಮಣಿದು ಇನ್ವೆಸ್ಟಿಗೇಷನ್ ದಿಕ್ಕನ್ನ ತಪ್ಪಿಸಿದ್ರೆ ಭೀಮನ್ ಮೇಲೆ ಸುಳ್ಕೇಸ್ ಹಾಕಿ ಡೈವರ್ಟ್ ಮಾಡೋದು ಐ ಡೋಂಟ್ ನೋ ಐ ಡೌಟ್ ಯಾಕೆ ಡೌಟ್ ಬೀಳ್ಬಾರ್ದು ನೀವು ನಿಯತ್ ಆಗಿದ್ರೆ ನೀವು ನೀವು ಎಕ್ಸುಮಿಷನ್ ಮಾಡಿರೋ ಬಳವಡಿಕೆಗಳು ಎಷ್ಟು ಎಲ್ಲಿಟ್ಟಿದ್ದೀರಾ ಯಾರ್ದದು ಎಷ್ಟು ಜನ ಮಕ್ಕಳ ಹೆಣ್ಮಕ್ಳ ಸಿಕ್ಕೇ ಇಲ್ವಾ ರಿಪೋರ್ಟ್ ಕೊಡಿ ಪಾರದರ್ಶಕತೆ ಯಾಕೆಲ್ಲ ಎಸ್ಐಟಿ ನಲ್ಲಿ ನೀವೇನ್ ಸತ್ಯ ಹರ್ಷ ಮೊಮ್ಮಕ್ಕಳ ಯಾವ್ಯಾಕೆ ನಿಮ್ಮನ್ನು ನಂಬೇಕು ಐ ವೈಸರ್ನು ಟ್ರಾನ್ಸ್ಪರೆನ್ಸಿ ವೈ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲಿಕಬಲ್ ಇಲ್ಲ ನಿಮಗೆ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಬೈ ದ ಎಸ್ ಐ ಟಿ ಟು ದ ಎಸ್ ಟಿ ಫಾರ್ ದ ಎಸ್ ಟಿ ಅಂಡ್ ಫಾರ್ ದ ಪೀಪಲ್ ಓರ್ ಇಂಟ್ರೆಸ್ಟೆಡ್ ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಂಗ್ರೆಸ್ಸಿನ ಜಯಮಾಲಾ ಆಕ್ಟ್ರಸ್ ಅಂಡ್ ಜಯಮಾಲಾ ಭೇಟಿ ಮಾಡಿದ್ದಾರೆ ತಾರಾ ಭೇಟಿ ಮಾಡಿದ್ದಾರೆ ಏನಿದೇನೋ ಅಲ್ಲ ನಮ್ಗನ್ಸುತ್ತೆ ಈ ಮಹಿಳಾ ಮಣಿಗಳು ಒಬ್ಬರು ಕೂಡ ಧರ್ಮಸ್ಥಳ ಹತ್ಯಾಕಾಂಡದ ಬಗ್ಗೆ ಒಂದು ಧ್ವನಿಯನ್ನು ಹತ್ತಿಲ್ಲ ದೇ ಕಾಲ್ ದಿಮ್ ಸೆಲ್ಫ್ ಐ ನೋ ವುಮೆನ್ ದೇಲ್ ವುಮನ್ ಐಕಾನ್ಸ್ ವಾಯ್ಸ್ ದರ್ ಇಸ್ ನೋ ವಾಯ್ಸ್ ಅಗೇನ್ಸ್ಟ್ ಸೋ ಮನಿ ಅಷ್ಟು ಜನ ಹೆಣ್ಮಕ್ಳು ಪಾಪ ಸತ್ರು ಅತ್ಯಾ ಹತ್ಯೆ ಆದರು ಮುಚ್ಚಾಕಿದ್ರು ಆಮೇಲೆ ಧರ್ಮಸ್ಥಳದಲ್ಲಿ ಎಂಟರ್ ನಡೆದಿರುವಂತಹ ಮಿಸ್ಸಿಂಗ್ ಕೇಸ್ಗಳಲ್ಲಿ ಎಷ್ಟು ಜನ ಸಿಕ್ಕಿದ್ದಾರೆ ಸರ್ಕಾರದ ಬಳಿ ಮಾಹಿತಿ ಇದೆಯಾ ಎಸ್ಐಟಿ ಬಳಿ ಮಾಹಿತಿ ಇದೆಯಾ ಎಸ್ಐಟಿಗೆ ಅವರವ್ರ ಕಡೆ ಅವರು ಎಷ್ಟು ಜನ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ ನಮ್ದೊಂದು ಕಂಪ್ಲೇಂಟ್ ಪೆಂಡಿಂಗ್ ಇದೆ ಧರ್ಮ ಅಂತ ಫ್ರಮ್ ಗೋವಾ ಎಷ್ಟು ಕಂಪ್ಲೇಂಟ್ ನಿಮ್ಮ ಹತ್ರ ರಿಸೀವ್ ಆಗಿದೆ ಯಾಕೆ ನೀವು ಭಾರತ ಮೇಂಟೈನ್ ಮಾಡ್ತಾ ಇಲ್ಲ ಹೊರ್ಗಡೆಯಿಂದ ನಿಮಗೆ ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ ಎಷ್ಟು ಎಫ್ಐಆರ್ ಹಾಕಿದ್ರೆ ಎಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ ಸಿಕ್ಕಂತ ಪಳವಳಿಗಿಗಳನ್ನ ಕಸ್ತೂರು ಹಾಸ್ಪಿಟಲ್ ಎಲ್ಲಿಟ್ಟಿದ್ರ ಅವ್ರನ್ನೇನಾದ್ರು ಬದಲಾವಣೆ ಬಿದ್ದಾವಣೆ ಮಾಡಿದ್ರ ಯಾರು ಕಾಯ್ತಾ ಇದಾರೆ ಅದಕ್ಕೆ ಅದು ಬದಲಾವಣೆ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಭೀಮಾ ಕೊಟ್ಟಂತ ಈ ಒಂದು ಸ್ಕಲ್ ಚೇಂಜ್ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಧರ್ಮಸ್ಥಳ ಪೊಲೀಸರು ಚೇಂಜ್ ಮಾಡಿಲ್ಲ ನೀವು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ನಿಮ್ಮನ್ ಯಾಕೆ ನಾವು ನಂಬೇಕು ದಿವ್ ತೆಂಗಿ ಅವರ ಬ್ಲಡ್ ಆಫ್ ಸತ್ಯರೀಶ್ ಚಂದ್ರ ಶುಡ್ ವಿ ಬಿಲೀವ್ ಎಸ್ ಯಾಕೆ ನೀವು ಪಾರದರ್ಶಕತೆ ಇಲ್ಲ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲೈ ಆಗಲ್ವಾ ಸಂವಿಧಾನದ ಕಡೆ ನೀವು ಕೆಲಸ ಮಾಡಲ್ಲ ನಮ್ ಟ್ಯಾಕ್ಸ್ ಅಲ್ಲಿ ನಿಮಗೆ ಸಂಬಳ ಬರಲ್ವಾ ಬಂದ್ರೆ ನೀವ್ ಯಾಕೆ ನಮ್ಗೆ ಯಾಕೆ ಪಾರದರ್ಶಕತೆ ಕೊಡ್ತಾ ಇಲ್ಲ ಯಾಕೆ ಬಚ್ಚಿಡ್ತಾ ಇಡ್ತಾ ಎ ಲಾಟ್ ಮೆನಿ ಕ್ವೆನ್ಸ್ ನೀಡ್ ಟು ಬಿ ಆನ್ಸರ್ಡ್ ಡೆಫಿನೆಟ್ಲಿ ಪ್ರತಿಯೊಂದು ವಿಚಾರನು ಸಿಬಿಐ ಇಡಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಸಕಲ ಸಕಲ ಸಮಯದಲ್ಲಿ ಹೋಗ್ತಾ ಇದೆ ವಿ ಆರ್ ಇಂಟಿಮೇಟಿಂಗ್ ಫಾರ್ ಲಾಸ್ಟ್ ಫೋರ್ ಫೈವ್ ಡೇಸ್ ನಾನು ಯಾವುದು ವಿಡಿಯೋಗಳನ್ನ ಮಾಡೋಕ್ಕಾಗ್ತಾ ಇಲ್ಲ ಬಿಕಾಸ್ ಐ ವಾಸ್ ಬಿಜಿ ವಿತ್ ಸಂ ಮೈ ಓನ್ ಮೈ ವರ್ಕ್ ಬಟ್ ಹಂಗಂತ ಓಕೆ ವಿ ಆರ್ ನಾಟ್ ವಿ ಆರ್ ನಾಟ್ ಅಕ್ಸೆಪ್ಟಿಂಗ್ ವಾಟ್ ಎವರ್ ಯು ಆರ್ ಡೂಯಿಂಗ್ ಓಕೆ ಧರ್ಮಸ್ಥಳಕ್ಕೆ ಧರ್ಮೋತ್ಸವದ ಬಗ್ಗೆ ದೇವಸ್ಥಾನದ ಬಗ್ಗೆ ಯಾರು ಏನು ಮಾತಾಡ್ತಾರಲ್ಲ ಅಲ್ಲಿ ಕೊಲೆಗಳ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದೀವಿ ತನಿಖೆ ಆಗ್ಲೇಬೇಕು ನೀವ್ ಏನಾನ ಬರ್ತ್ಕೊಳ್ಳಿ ಕೆರ್ಚ್ಕೊಳ್ಳಿ ಆಮೇಲೆ ಹೊರ್ಗಡೆನೋ ಫಂಡಿಂಗ್ ಆಗಿದೆ ಧ್ವನಿ ಮಾಡ್ತಾರ ಆಯ್ತು ಗುರು ಹೊರ್ಗಡೆ ಹೊರ್ಗಡೆ ಎಂದೋ ಫಂಡಿಂಗ್ ಆಗಿದೆ ಅಂತ ನೀವ್ ಅನ್ಕೊಂತರ ಮಾಡ್ಕೊಂಡ್ರ ಮಾಡ್ಕೊಂಡು ಹಾಳಾ ಹೋಗ್ಲಿ ತನಿಖೆ ಮಾಡ್ಲಿ ಅವ್ರ ಯೋಗ್ಯತೆಗೆ ಹಾ ಅಲ್ಲ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ ಸಾವಿರಾರು ಕೋಟಿ ಇಸ್ಕೊಂಡವನೇ ಕಾನೂನು ಮಾಡ್ಕೊಂಡು ಅಂತಾನೆ ನೀವು ಯೋಗ್ಯತೆಗೆ ಬೆಂಕಿ ಹಾಕ ಹ ನೀ ದೇಶದಲ್ಲಿ ರಾಜಕಾರಣಿಗಳಿಗೆ ಎಂಪಿಗಳಿಗೆ ಎಲ್ ಎಂದ್ ಕಾನೂನು ಪಕ್ಷಗಳಿಗೊಂದು ಕಾನೂನು ನಮ್ಗೊಂದು ಕಾನೂನ ಸಾವಿರಾರು ಕೋಟಿ ಈಸ್ಕೊಂಡ್ ಸಾಯ್ತಾರೆ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅದಕ್ಕೆ ಪಾರದರ್ಶಕತೆ ಇಲ್ಲ ಆಯ್ತು ಈಸ್ಕೊಂಡ್ರೆ ತನಿಖೆ ಮಾಡ್ಕೊಂಡು ಹಾಕೊಳ್ಳಿ ಅದ್ ಬೇರೆ ವಿಚಾರ ವಿ ಕೇರ್ ಶಿಟ್ ಫಾರ್ ಆಲ್ ದಟ್ ಶಿಪ್ ಥಿಂಗ್ಸ್ ಈಗ ಇವ್ ನಾನೂರ್ ಗಾಡಿ ಎತ್ಕೊಂಡೋಗಿದ್ದ ವಿಶ್ವನಾಥ್ ಎಂ ಎಲ್ ಎ ವಿಶ್ವನಾಥ್ ಏರ್ ಫಂಡಿಂಗ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಇಡೀ ತನಿಖೆ ಮಾಡಕ್ಕಾಗಲ್ಲ ಯಡಿಯೂರಪ್ಪನ ಮಗ ಪೋಕ್ಸೋ ಇರುವಂತ ಯಡಿಯೂರಪ್ಪನ ಮಗ ವಿಜಿ ಒಂದ್ ನಾಲ್ಕೈದು ಸುದೀಗೆ ಹೋಗಿದ್ದಾನೆ ಅಷ್ಟು ಜನಕ್ಕೆ ಅಷ್ಟು ಕಾರುಗಳಿಗೆ ಸಿ ಟಿ ರವಿಗೆ ಇವ್ರಿಗೆಲ್ಲ ಫಂಡಿಂಗ್ ಯಾರು ಮಾಡ್ತಾವ್ರೆ ಇಡಿ ನನಗೆ ಆಗ್ಬೇಕಲ್ವಾ ವಿ ಆರ್ ನಾವು ಟರ್ನ್ ಟು ಸಿಬಿಐ ಇಡಿ ಇದ್ರ ಬಗ್ಗೆ ತನಿಖೆ ಆಗ್ಲಿ ಆಮೇಲೆ ಆ ಉದಯ್ ಜೈನು ಅವ್ರನ್ನೆಲ್ಲ ಇಂಟ್ರೋಗೇಷನ್ ಕರೆಕ್ಟ್ ಆಗಿ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಆಗ್ಬೋದಲ್ವಾ ವೈ ನಾಟ್ ಅ ಬ್ರೈನ್ ಮ್ಯಾಪಿಂಗ್ ಆಮೇಲೆ ಅದು ನಿಜ ಹೇಳೋ ಅಂತ ಪ್ರಕ್ರಿಯೆ ಅಲ್ಲ ಒಂದಷ್ಟು ಸಾರಾಂಶಗಳನ್ನ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಗೊತ್ತಾಗುತ್ತೆ ಪಲ್ಸ್ ಗೊತ್ತಾಗುತ್ತೆ ಅದ್ರ ಮೇಲೆ ಆಮೇಲೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾದ್ರೂ ಕೂಡ ಕರ್ನಾಟಕದ ಡಾಕ್ಟರ್ ಜೊತೆನಲ್ಲಿ ಐ ಥಿಂಕ್ ವಿ ವಾಂಟ್ ಗೋವಾ ಅಥವಾ ಮುಂಬೈ ಡಾಕ್ಟರ್ಸ್ ಟೀಮು ಹೊರ್ಗಡೆ ಸ್ಟೇಟಿಂದ ಹೊರಗಡೆ ಇರುವ ಟೀಮು ಇದನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ನಿಮ್ ಇಷ್ಟ ಬಂದಂಗೆ ಏನೋ ಅಲ್ಲಿ ಪುಂಗು ಪುಸ್ಕಾಣಿ ಮಾಡಿಬಿಟ್ಟು ಶೂಟ್ ಮಾಡಿ ಆ ರಿಪೋರ್ಟ್ ಸುಳ್ಳು ರಿಪೋರ್ಟ್ ತಗೊಂಬಂದ್ರೆ ನಾವ್ಯಾರೂ ಒಪ್ಪದಲ್ಲ ಇಫ್ ಅಟ್ ಆಲ್ ಇಫ್ ದ ಬ್ರೈನ್ ಮ್ಯಾಪಿಂಗ್ ಟೆಕ್ಸ್ ಪ್ಲೇಸ್ ವಿ ವಾಂಟ್ ಡಾಕ್ಟರ್ಸ್ ಫ್ರಮ್ ಔಟ್ ಆಫ್ ದ ಸ್ಟೇಟ್ ಟು ಹ್ಯಾಂಡಲ್ ದಟ್ ಬ್ರೈನ್ ಮ್ಯಾಪಿಂಗ್ ಬಿಕಾಸ್ ವಿ ಡೋಂಟ್ ಬಿಲೀವ್ ಇನ್ ನಾವು ಆಲ್ರೆಡಿ ಸುಪ್ರೀಂ ಗೆ ಬರೆದಿದ್ದೇವೆ ಆ ಬೆಳ್ತಂಗಡಿ ನಡೀತಾ ಇರುವಂತಹ ಮ್ಯಾಜಿಸ್ಟ್ರೇಟ್ ಆ ಅಲ್ಲಿಂದ ಬೇರೆ ಸ್ಟೇಟ್ ಗೆ ಹಾಕಿ ಅಂತ ಈ ಎಸ್ಐಟಿ ನ ಮಾನಿಟರ್ ಮಾಡಬೇಕು ಮತ್ತೆ ಎಸ್ಐಟಿದ ಇನ್ವೆಸ್ಟಿಗೇಷನ್ ಟಿಲ್ ಡೇಟ್ ಇನ್ವೆಸ್ಟಿಗೇಷನ್ ನ ಸುಪ್ರೀಂ ಕೋರ್ಟಿನ ಕೆಳಗಡೆ ಸುಪ್ರೀಂ ಕೋರ್ಟ್ ಅಪಾಯಿಂಟೆಡ್ ಕಮಿಟಿ ಆಡಿಟ್ ಮಾಡಬೇಕು ಇವರು ಮಾಡಿರುವಂತಹ ತನಿಖೆ ನಿಜವಾಗ್ಲೂ ಯೋಗ್ಯ ಪೂರ್ಣನ ಅಥವಾ ಅಯೋಗ್ಯ ರೀತಿಯಾ ಅಥವಾ ಕಳ್ಳತನಗಳಿಂದ ಕೂಡಿದ್ಯಾ ಭ್ರಷ್ಟಾಚಾರದಿಂದ ಕೂಡಿದೆಯಾ ಅಥವಾ ಈ ಎನ್ಫೋರ್ಸ್ಮೆಂಟ್ ಸುಳ್ಳು ಸುಳ್ಳು ರಿಪೋರ್ಟ್ ಏನಾದ್ರೂ ಮಾಡಿದರೆ ಇದ್ರ ಬಗ್ಗೆ ಆ ಎಸ್ಐಟಿ ಮಾಡಿರೋ ತನಿಖೆನ ವೆರಿಫೈ ಮಾಡಿಸ್ತೀವಿ ಅದು ಬಿಡೋದಿಲ್ಲ ಅಂತ ಹೇಳುತ್ತಾ ಇಲ್ಲ ಇವನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಸೊ ಲಾಟ್ ಲವ್ ಯು ವಾಲ್ ವಿ ಬಿಲೀವ್ ಇನ್ ಕಾನ್ಸ್ಟಿಟ್ಯೂಷನ್ ಬಟ್ ವಿ ಡೋಂಟ್ ಬಿಲೀವ್ ಇನ್ ಎಸ್ಐಟಿ ಇನ್ವೆಸ್ಟಿಗೇಷನ್ ಯಾಕೆ ಅಂತಂದ್ರೆ ಇದು ಇದುವರೆಗೂ ಪಾರದರ್ಶಕತೆ ಇಲ್ಲ ಅಂತ ಹೇಳುತ್ತಾ ನಾವ್ ಯಾರೂ ಕೂಡ ಯಾರ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳೋ ನೀವು ವಿಡಿ ಎಲ್ಲ ಸಿಡಿ ಎಲ್ಲ ಬಿಡಿ ಎಲ್ಲ ಯಾವ್ದೊಂದು ತನಿಖೆ ಮಾಡ್ಕೊಂಡು ಹಾಳಾಗಿ ಹೋಗಿ ಬಟ್ ಎಸ್ ಐ ಟಿ ನೆಟ್ ಇದೆಯಲ್ಲ ಕೂಡ ನಾವು ಸುಪ್ರೀಂ ಕೋರ್ಟ್ ಮುಖಾಂತರ ವಾಚ್ ಮಾಡ್ತಾ ಇದೀವಿ ಅಂತ ಹೇಳುತ್ತಾ ನ್ಯಾಯ ಸಿಗಲೇಬೇಕು ಸಿಕ್ಕೇ ಸಿಗುತ್ತೆ ಗೆದ್ದೆ ಗೆಲ್ತೀವಿ ಒಂದ್ ದಿವಸ ಗೆದ್ದೆ ಗೆಲ್ತೀವಿ ಗೆದ್ದೆ ಗೆಲ್ತೀವಿ ಒಂದ್ ದಿವಸ ಗೆದ್ದೆ ಗೆಲ್ತೀವಿ ಡೆಫಿನೆಟ್ಲಿ ವಿ ವಿಲ್ ಬೆನ್ ಬಟ್ ಡೆಫಿನೆಟ್ಲಿ ನಾಟ್ ಫಾರ್ ಥ್ಯಾಂಕ್ಸ್ ಅಲಾಟ್ ಲವ್ ಯು ಕರ್ನಾಟಕ ಲವ್ ಯು ಬೆಂಗಳೂರು ಲವ್ ಯು ಧರ್ಮಸ್ಥಳ